ದೋಸೆ ಜೊತೆ ಯಾವಾಗಲೂ ಕಾಂಬಿನೇಷನ್ ಆಗಿ ನಾವು ಚಟ್ನಿ, ಆಲೂಗೆಡ್ಡೆ ಪಲ್ಯನೇ ಜಾಸ್ತಿ ಮಾಡೋ ಅಂಥದ್ದು. ಹೋಟೆಲ್ಗೆ ಹೋದರೂ ಆಲೂಗೆಡ್ಡೆ ಪಲ್ಯ, ಯಾರು ಗೆಸ್ಟ್ ಬಂದರೂ ಆಲೂಗೆಡ್ಡೆ ಪಲ್ಯ, ಯಾವಾಗಲೂ ಆಲೂಗೆಡ್ಡೆ ಪಲ್ಯ ತಿಂದು ತುಂಬ ಬೇಜಾರಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ಇವತ್ತು ಡಿಫ್ರೆಂಟಾಗಿ ಒಂದು ಹೆಲ್ತಿಯಾಗಿರೋಂಥ ತರಕಾರಿ ಪಲ್ಯ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಅದಕ್ಕೂ ಮುಂಚೆ welcome back to Ramya vlogs in Kannada. ನನ್ನ ಚಾನಲ್ನ ಯಾರು ನೀವು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಆ್ಯಂಡ್ ಶೇರ್ ಮಾಡಿ. ಇಲ್ಲಿ ತರ್ ತಗೊಂಡಿರೋಂಥ ತರಕಾರಿ ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ಗಡ್ಡೆಕೋಸು, ಈರುಳ್ಳಿ, ಟೊಮೊಟೊ. ಮೊದಲು ನಾನಿಲ್ಲಿ ಎಲ್ಲ ತರಕಾರಿಗಳನ್ನ ಸಿಪ್ಪೆ ಹರ್ಕೊಂಡು ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಯಾವ ತರಕಾರಿಗಳು ಇಷ್ಟ ಆ ತರಕಾರಿಗಳನ್ನ ಬಳಸ್ಕೊಬೋದು. ನಾನಿಲ್ಲಿ ಒಂದು ನಾ ಒಂದು ನಾಲ್ಕರಿಂದ ಐದು ಥರದ ತರಕಾರಿನ ತೊಗೊಂಡಿದ್ದೀನಿ. ಬಟ್ ಬೀಟ್ರೋಟ್ ಬೇಡ, ಬೀಟ್ರೋಟು ಹಾಕೋದ್ರಿಂದ ಸ್ವಲ್ಪ ಸಿಹಿ ಸಿಹಿ ಆಗುತ್ತೆ. ಹಾಗಾಗಿ ಬೀಟ್ರೋಟ್ ಒಂದು ಬಿಟ್ಟು ಇನ್ನು ಮಿಕ್ಕಿರೋಂಥ ತರಕಾರಿ ನಿಮಗೆ ಇಷ್ಟವಾದಂಥ ತರಕಾರಿಗಳನ್ನ ಸೇರಿಸ್ಕೊಬೋದು, ಹೆಲ್ತಿಯಾಗೂ ಸಹ ಇರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ಒಂದು ಮೀಡಿಯಮ್ ಸೈಜಾಗಿ ಹೆಚ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಸಹ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಜನಕ್ಕೆ ಮಾಡ್ತಾಯಿರೋಂಥದ್ದು. ಒಂದು ಈರುಳ್ಳಿನ ತೊಗೊಂಡಿರೋ ಅಂಥದ್ದು, ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾವಿಲ್ಲಿ ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಹಾಕ್ಕೊಂಡಿಟ್ಕೊಳ್ಳಿ. ಹುಣಸೆ ಹಣ್ಣು ಅಂದರೆ ಒಂದು ನಿಂಬೆಹಣ್ಣು ಗಾತ್ರದಗಿನ ಸಣ್ಣದಾಗಿ ನಾವು ನಿಮ್ಮ ಹುಣಸೆಹಣ್ಣನ್ನ ನೆನೆಹಾಕ್ಕೊಬೇಕಾಗುತ್ತೆ. ಒಂದು ಎರಡು ಟೊಮೊಟೊ, ಹುಳಿ ಟೊಮೊಟೊ ಒಂದು ಎರಡು ತೊಗೊಳ್ಳಿ, ಇಲ್ಲಾಂದರೆ ಬಾದಾಮಿ ಟೊಮೊಟೊ ಇದ್ದರೆ ಒಂದು ಮೂರು ತೊಗೊಬೋದು. ಇಲ್ಲಿ ಹುಳಿ ಟೊಮೊಟೊ ತೊಗೊಂಡಿರೋಂಥದ್ದು ಅದನ್ನ ಎರಡನ್ನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಾಗಿ ಇಲ್ಲೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಪಾತ್ರೆಗೆ ಒಂದು ಎರಡರಿಂದ ಮೂರು ಚಮಚ ಎಣ್ಣೆನ ಸೇರಿಸ್ಕೊಂಡು, ಎಣ್ಣೆ ಕಾದ ನಂತರ ಇಲ್ಲಿ ಸಾಸಿವೆ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಕರಿಬೇವು ಇಲ್ಲಿ ಸಿಡ್ದಾದ್ಮೇಲೆ ನಾನು ಹೆಚ್ಚಿಕೊಂಡಿರೋ ಅಂಥ ಈರುಳ್ಳಿ ಟೊಮೊಟೊನ ಸೇರಿಸ್ಕೊಂಡು ಒಂದು ನಿಮಿಷ ರೋಸ್ಟ್ ಮಾಡ್ಕೊತೀನಿ. ಈ ಪಲ್ಯಕ್ಕೆ ನಾವು ಯಾವುದೇ ಥರ ಮಸಾಲೆ ಪದಾರ್ಥಗಳನ್ನ ರುಬ್ಬೋ ಅವಶ್ಯಕತೆ ಇಲ್ಲ, ತುಂಬ ಈಸಿಯಾಗೇ ಮಾಡ್ಬೋದು. ಒಂದು ಹದಿನೈದು ನಿಮಿಷದಲ್ಲಿ ಪಟಾಪಟ್ ಅಂತ ಮಾಡ್ಬೋದು. ನೋಡಿ, ಈಗ ಟೊಮೊಟೊ ಈರುಳ್ಳಿ ರೋಸ್ಟ್ ಆಗಿದೆ. ನೆಕ್ಸ್ಟು ಹೆಚ್ಚಿಕೊಂಡಿರೋಂಥ ಎಲ್ಲ ತರಕಾರಿಗಳನ್ನು ಮತ್ತೆ ಮಿಕ್ಸ್ ಮಾಡಿಕೊಂಡು ಇದೇ ಟೈಮಲ್ಲಿ ನಾವು ಉಪ್ಪನ್ನ ಸೇರಿಸ್ಕೊಬೇಕಾಗುತ್ತೆ. ಒಂದು ಚಮಚದಷ್ಟು ನಾನಿಲ್ಲಿ ಉಪ್ಪನ್ನ ಸೇರಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಲಿಡ್ನ ಕ್ಲೋಸ್ ಮಾಡ್ತೀನಿ. ಅದ್ರಾಗಿರೋಂಥ ನೀರಿನ ಅಂಶ ಎಲ್ಲ ಬಿಡೋವರೆಗೂ ಲಿಡ್ನ ಕ್ಲೋಸ್ ಮಾಡಿದ್ರೆ ನೋಡಿ ಈಗ ನೀರಿನ ಅಂಶ ಬಿಡ್ತಾ ಇದೆ. ಈ ಟೈಮಲ್ಲಿ ನಾವು ಖಾರದ ಪುಡಿ ಒಂದು ಚಮಚದಷ್ಟು, ಒಂದೂವರೆ ಚಮಚದಷ್ಟು ಸಾಂಬಾರು ಪುಡಿ, ಅರ್ಧ ಚಮಚದಷ್ಟು ಅರಿಶಿನ, ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ, ಇಲ್ಲಿ ಯಾವುದೇ ಪದಾರ್ಥಗಳನ್ನ ನಾನು ರುಬ್ಬಿಲ್ಲ, ಬೇಗ ಮಾಡ್ಬೋದು ಆರಾಮಾಗಿ, ತುಂಬ ಈಸಿಯಾಗೂ ಸಹ ಇರುತ್ತೆ.
ಒಂದು ಐದು ನಿಮಿಷ ಆದಮೇಲೆ ತರಕಾರಿ ಮುಕ್ಕಾಲು ಭಾಗ ಬೆಂದಿರುತ್ತೆ. ಇಲ್ಲಿ ಯಾವುದೇ ತರಕಾರಿ ತರಕಾರಿಗಳನ್ನ ನಾನು ಪೂರ್ಣವಾಗಿ ಬೇಯಿಸ್ಕೊಂಡಿಲ್ಲ, ಎಪ್ಪತ್ತು ಭಾಗದಷ್ಟು ಮಾತ್ರ ಬೇಯಿಸ್ಕೊಳ್ತಾ ಇರೋದು. ಆವಾಗಲೇ ಈ ಪಲ್ಯ ತುಂಬಾ ಟೇಸ್ಟಿಯಾಗಿ ದೋಸೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೆನೆಸಿಕೊಂಡಿರೋಂಥ ಹುಣಸೆಹಣ್ಣಿನ ರಸ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮತ್ತೆ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವೇ ನೋಡ್ತಾ ಇರಲ್ಲ ಯಾವ ರೀತಿ ರೆಡಿಯಾಗಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಟೇಸ್ಟ್ ಮಾಡೋ ಸಹ ನಿಮಗೆ ಹೇಳ್ತೀನಿ. ನಾನು ದೋಸೆ ಮೃದುವಾಗಿ ಬರಬೇಕು ಅಂದರೆ ನಾವು ಬೆಳಿಗ್ಗೆ ಉಪ್ಪು ಸೇರಿಸ್ಬೇಕಾದ್ರೆ ಒಂದು ಚಮಚದಷ್ಟು ಸಕ್ಕರೆನ ಸೇರಿಸ್ಕೊಂಡು ಒಂದು ಹದಿನೈದು ನಿಮಿಷ ಬಿಟ್ಟು ನಾವು ದೋಸೆ ಬಿಡೋದ್ರಿಂದ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಮೃದುವಾಗೂ ಸಹ ಇರುತ್ತೆ. ನಾವು ತಣ್ಣಗಾದರೂ ಸಹ ಮೃದುವಾಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ದೋಸೆ ಮಾಡಬೇಕಾದ್ರೆ ಒಂದು ಚಮಚ ಸಕ್ಕರೆನ ಸೇರಿಸ್ಕೊತೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಪಲ್ಯನೂ ಸಹ ತುಂಬಾ ಚೆನ್ನಾಗಿತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ಥರ ನನ್ನ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ನಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends, bye.